ಪ್ರಿಯ ವೀಕ್ಷಕರೇ, JBTV News 24x7 ವತಿಯಿಂದ ನಾಡಿನ ಪ್ರತಿಯೊಬ್ಬ ಪ್ರಜೆಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಂದು ಭಾರತ ದೇಶದ ತುಂಬೆಲ್ಲ ಸಂಭ್ರಮ. 78ನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಹುಟ್ಟು ಹೋರಾಟಗಾರ ದಲಿತ ಮುಖಂಡರಾದ ನಾಗೇಶ್ ಗಸ್ತಿ ಅವರು ಒಂದು ಉತ್ತಮವಾದ ಹೆಜ್ಜೆಯನ್ನಿಟ್ಟಿದ್ದಾರೆ. ಅವರು ತಮ್ಮ ಸ್ವಗ್ರಾಮವಾದ ನಂದಗಾಂವ್ ಗ್ರಾಮದಲ್ಲಿ ಊರಿನ ಹಿರಿಯರ ಜೊತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದರು. ಅದರ ನಂತರ ಗ್ರಾಮದ ಯುವಕರು, ಬಡ ಕೂಲಿ ಕಾರ್ಮಿಕರು ಪ್ರತಿದಿನ ದುಡಿದ ಹಣವನ್ನು ಮದ್ಯ ಸೇವನೆಗೆ ಖರ್ಚು ಮಾಡುವುದರಿಂದ ಅವರ ಕುಟುಂಬದ ಮೇಲೆ ಮತ್ತು ಆ ವ್ಯಕ್ತಿಗಳ ಆರೋಗ್ಯದ ಮೇಲೆ ಮಾತ್ರವಲ್ಲ, ಮಕ್ಕಳ ಶಿಕ್ಷಣದ ಮೇಲೆ ಮತ್ತು ಗ್ರಾಮದ ಆರ್ಥಿಕತೆಯ ಮೇಲೆ ಇದು ದುಷ್ಪರಿಣಾಮವನ್ನು ಬೀರ್ತಾ ಇದೆ. ಇದನ್ನು ಗಮನಿಸಿದ ನಾಗೇಶ್ ಗಸ್ತಿಯವರು ಆಗಸ್ಟ್ 15ರಿಂದ ಇನ್ನು ಮುಂದೆ ನಮ್ಮ ಗ್ರಾಮದಲ್ಲಿ ಮದ್ಯಪಾನ ಮಾರೋದನ್ನ ನಿಷೇಧಿಸಲಾಗಿದೆ ಅಂತ ಹೋರಾಟಗಾರ ನಾಗೇಶ್ ಗಸ್ತಿಯವರು ಮದ್ಯಪಾನ ಮಾರುವ ಪ್ರತಿಯೊಬ್ಬ ಅಂಗಡಿ ಮಾಲೀಕರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಯಾಕೆಂದ್ರೆ ಮದ್ಯಪಾನದಿಂದ ಎಷ್ಟೋ ಕುಟುಂಬಗಳು ಬೀದಿಗೆ ಬಂದಿದ್ದಾವೆ. ಅದನ್ನ ಗಮನಿಸಿದ ಹೋರಾಟಗಾರ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿದ್ದಾರೆ. ಮದ್ಯಪಾನ ಮಾರಾಟ ಮಾರುವ ಅಂಗಡಿ ಮಾಲೀಕರಿಗೆ ತಾಕೀತು ಮಾಡೋದಲ್ಲದೆ, ಒಂದು ವೇಳೆ ನೀವು ಮದ್ಯಪಾನ ಮಾರೋದನ್ನ ಮುಂದುವರಿಸಿದ್ರೆ ಗ್ರಾಮ ಪಂಚಾಯಿತಿಯಿಂದ ಹಾಗೂ ಸಂಬಂಧಪಟ್ಟ ಇಲಾಖೆ ವತಿಯಿಂದ ನಿಮ್ಮ ಮೇಲೆ ಕಾನೂನು ಕ್ರಮ ಜರುಗುವಂತೆ ಮಾಡುತ್ತೇವೆ ಅಂತ ಗ್ರಾಮದ ಮುಖಂಡರ ಸಮ್ಮುಖದಲ್ಲಿ ಎಲ್ಲರಿಗೂ ಎಚ್ಚರಿಕೆ ನೀಡಿದ್ದಾರೆ. ಅವರ ಹೋರಾಟಕ್ಕೆ ನಮ್ಮದೊಂದು ಸಲಾಂ. Bureau report, JBTV News, Nandgaon.
ಇಲ್ಲ, ಕಾನೂನು ಪ್ರಕಾರ ಏನೈತೆ ಅದನ್ನ ಮಾಡ್ಕೋ, ಚಲೋತ್ನಂಗೆ ಬದುಕ. ನಿಂದು ಶರೀರದ ಅಂಗಡಿ ಹೆಂಗ್ ನಡದತ್ತಪ್ಪ ಅಂದ್ರೆ ಒಂದು ಬಾರ್ ನಡೆಯಂಗಿಲ್ಲ, ಆ ರೀತಿ ಬಾರ್ ನಡೆಸ ಮಾಡ. ಇಡೀ ಊರನ್ನ ರಾತ್ರಿ 11 ಮಟ ನಿಮ್ಮ ಮನಿಯಿಂದ. ನಾನು ನಿನ್ನ ಮುಂದೆ ಹೇಳಿ ಕೆಟ್ಟಾಗ ನಿನಗತೆ ಹೊರಗೆ ಬಂದ ನಿನ್ನ ಏನು ಪಾಲಿಸಿ ಮಾಡಂಗಿಲ್ಲ. ನೀ ಏನ್ ಮಾಡತ್ತಿಲ್ಲ, ಇನ್ನೂ ಉದ್ಯೋಗ ಇದ್ರೆ 10 ಪಟ್ಟು ಮಾಡ, ನಿನ್ನ ನಾನು ಸಪೋರ್ಟ್ ಐತಿ. ಶರೀರದ ಬದಲ, ಗಾಂಜಾ ಬದಲ, ಊರ್ ಕೆಡ್ಸೋ ಬದಲ ನಮಗ್ ಸಪೋರ್ಟ್ ಇಲ್ಲ.
ಇಲ್ಲ.
ಇವತ್ತು ನಿನಗೆ ವಾರ್ನಿಂಗ್, ನಾಳೆ ಮುಂಜಾನೆ ನೀವು ಮಾರಿದ ಕರೆ ಆದ್ರ ಇವ್ನ ಅಂಗಡಿ ಲೈಸೆನ್ಸ್ ರದ್ದು ಮಾಡ್ಬೇಕು ನೀವು.
ರದ್ದು ಮಾಡ್ತೀವಿ.
ಇವ್ನ ಒಬ್ಬಂದ ಅಲ್ರಿ, ಎಷ್ಟು ಮಂದಿ ಊರಾಗ ಮಾರ್ತಲ್ಲ, ಪಂಚಾಯತಿಂದ ರದ್ದು.
ಪಂಚಾಯತಿಂದ ನೋಟಿಸ್ ಕೊಟ್ಟು.
ಏನ್ ಅಂಗಡಿನ ರದ್ದು ಅಂದ್ರೆ ಹೆಂಗ್ ಇಡಾವದಾನ?
ಹಂಗ ಆಗ್ಬಾರ್ದು.
ಇಲ್ಲ, ಇವತ್ತಿಂದ ಕ್ಲೋಸ್ ಆಗ್ಬೇಕ. ನಾ ಇದು ಹೇಳ್ತಾನ, ಇವ್ರೆಲ್ಲಾರು ಬೇರೆ ಕಡೆ ಇರ್ತಾರ, ನಾ ಇಲ್ಲೇ ಇರ್ತಾನ. ನಾ ಯಾವ ಹುಡುಗನ್ ಕಳ್ಸನ್ ಗೊತ್ತಿಲ್ಲ ಸೆರೆ ತರಾಕ.
ಹಂಗ ಆಗ್ಬಾರ್ದು.
ಏನ?
ಅದಕ್ಕ ನೋಡಿ ಎಚ್ಚರಿಕೆಯಿಂದ ಅದನ್ನ ಬಿಟ್ಟು ಬಿಡೋದು.
ಹೆಸರಿಕಿಲ್ ಬ್ರದರ, ನಮ್ಮ ಊರು ಒಳ್ಳೇದಕ್ಕೋಸ್ಕರ ಅದು ಬಂದ್ ಆಗಬೇಕು.
ಬಂದ್ ಆಗಬೇಕು.
ಏ, ನಿನಗೆ ಏನ್ ಬೇಕಾದ್ರೂ ಮಾಡು, ಒಳ್ಳೇದು ತಗದ ಮಾಡಿ, ನಿನ್ ಸಪೋರ್ಟ್ ಅದೀವು. ಹಾ?
ಇದು ಮಾಡಿ ಒಟ್ಟು ಹಾದಿನ ಬಂದ್ ಮಾಡ್ಬಿಡು.
ಏ, ಯಾರು ಏನಾರ ಜೀವಕ್ ಮಾಡ್ಕೊಂಡ್ರೆ ನಿನ್ ಮನಿ ತೊಳ್ಕೊತಿ ನೋಡು. ನಾ 10 ಇಲ್ಲಿ ಗಾಡಿ ತರ್ಬೋದು, ಇಲ್ಲಿ ಅಡ್ಗೆ ಮಾಡೋದು. ಏ, ಒಂದಾದ್ರೆ ನಿನ್ ಮನಿ ತೊಳ್ಕೊತಿ ಮತ್ತೆ ಇದು ಮಾತ್ರ ಗಚ್ಚಿ ಮತ್ತೆ. ಏನ? ಅವ ಅವಂಗಾರ ಏನ ಹಂಗ ಮಾಡ್ಕೋತಾನಲ್ಲ, ನೀ ಅವ್ನ ದವಾಖಾನೆ ತೋರಿಸಿ ನಿನ್ನ ಮನಿ ಅಳಗಾಲ ಮಾಡ್ಕೊಂಡ್ ಅವ್ನು ತೋರ್ಸೋದಕ್ಕೆ.
ಉದ್ಧಾರ ಆಗಂಗಿಲ್ಲ ನೀ.
ಏನ?
ಮಾರೇ ಬರುದು.
ಸರಳ ಹೇಳೋದ್ರಾಗ ಮತ್ತ್ ದೂರ ತರಿ ಬರ್ತಿದ್ರೆ ಇಲ್ಲಿ ಬರ್ರಿ ನಮ್ಮ ಅಂಗಡಿಗೆ, ಇಲ್ಲಿ ಹೋಗ್ಬಿಡ್ರಿ ಅಂತ ಹೇಳ.
ಒಟ್ಟು ಹಾದಿ ಸರಿಯಾಗಿ
ಏನಾಗೈತೆ, ಬೇರೆಯವ್ರ ಸರಿ ಎಲ್ಲಾರು ನಮಗ
ಒಟ್ಟು ಅದನ್ನ ಒಂದ್ ಮಾರೋದೊಂದ್ ಬಂದ್ ಮಾಡಿಬಿಡು. ಉಳ್ದದ್ದು ಏನ್?
ಇವತ್ತಿಂದ ಶಿವಲಿಂಗ ನಿನ್ ಕೆಟ್ಟದ್ ಹೇಳ್ತಾನ. ಇನ್ನು ಶೆರೆ ಈಗ ಸದ್ದ ಇದ್ರೆ ಈಗ ಸದ್ದ ಎಲ್ಲದ ಎಲ್ಲ ತೆಗದ ಬಿಡ್ಬೇಕು ಮತ್ತೆ ಇದ್ದು ಹೇಳ್ತಾನ ನನಗ. ಇವತ್ತಿಂದ ಒಂದ್ ಶೆರೆದ ಅಂಗಡಿನಿಂದ ಒಂದ್ ಶೆರೆ ಹೋಗಿದ್ ಗೊತ್ತಾದ್ರ ನಮ್ಮಿಂದ ಬತ್ ಅಂದಿ ಮತ್ತ.
ನಾವ್ ಇಲ್ಲಿ ತನ ಏನೂ ಮಾಡಿಲ್ಲ ಮತ್ತೆ.
ಏನ್ ಹೇಳ್ತಾನ?
ಸುಳ್ಳು ಅಲ್ಲಿ ಪೊಲೀಸ್ ಸ್ಟೇಷನ್ ಹೇಳೋದು, ಇಲ್ಲಿ ಹೇಳೋದು, ಏನೂ ಮಾಡಿಲ್ಲ ನಾವ್ ಮತ್ತೆ.
ಈಗ ಇನ್ನ ಯಾರಿಗೂ ಕರ್ಸಿಲ್ಲ.
ಅದ್ಯಾರು ಮತ್ತೆ ಹಾಳಾಗ, ಹಾಳಾಗ.
ನೀ ಹೇಳ, ನಿನ್ನ ಬಿಡಿಸಿದ ನಂತರ ಮತ್ತೊಮ್ಮೆ ಮಾರ್ತಿದ್ ನಿನ್ ಹೆಸರು ಹೇಳಂಗಿಲ್ಲ ನಾವು. ನೀವು ಚಾಲ ನಾನು ಬಿಡಿಸಿರಿ ನೀವು, ಇಂಥ ಚಾಲ ಮಾಡ್ಯಾರ ಅಂತ ಹೇಳಿ ನಮ್ಗೆ.
ಅವ್ರದ್ದು ಬಂದ್ ಮಾಡಿಸ್ತೀವಿ.
ಏನ? ಮತ್ತೇನ್ ಹೇಳೋನು? ಹೆಂಗ್ರಿ? ನಿನ್ನ ಬಂದ್ ಮಾಡಿ ಇನ್ನೊಬ್ಬನ ಚಾಲ ಮಾಡ್ಸಕ್ ನಾವು ಕೂತಿಲ್ಲ ಇಲ್ಲಿ. ಟೋಟಲ್ ಎಲ್ಲ ಬಂದ್ ಆಗಬೇಕಾ?
ಬಂದಂದ್ರ ಬಂದ.
ಹುಡುಗರು ಕೆಡ್ತಾವ ಅಂತ ಹೇಳಿ ಇದನ್ನ ಮಾಡಕತ್ತಿದ್ರು.
ಮಾಡ್ರಿ, ಉದ್ಯೋಗ ಮಾಡ್ರಿ, ಬೇರೆ ಉದ್ಯೋಗ ರಗಡ. ಹಾ, ಇವತ್ತಿಂದ ಆಗ್ಬಾರ್ದು. ಹೆಂಗ್ರಿ ಬ್ರದರ?
ಸರಿ ಐತಿ. ಒಟ್ಟು ಇವತ್ತಿಂದ ಬಂದ್ ಮಾಡಿ.
ಅಟ್ರುದು ನಮ್ಮ ಊರಿನ ಎಲ್ಲಾರ್ದು ಇದು ಏನಂತ ಹಿರಿಯರ್ದು ಎಲ್ಲಾರ್ದು ಅನಿಸಿಕೆ ಇದಾಯ್ತು, ಒಬ್ಬೊಬ್ರದಿಲ್ಲ. ನಿಂದ ಇವತ್ತಿಂದ ಬಂದ್ ಆಗ್ಬೇಕು. ಹೆಂಗ್ರಿ ಅಣ್ಣ? ನೀ ಏನ್ ಅವ್ನ ಮಾತಾಡ್ರೊಟ್ಟ ಮಾತಾಡ್ಸ್ರು ಕೊಟ್ಟ.
ಅದೇ ಸಮಾಚಾರ.
ಹೌದಪ್ಪ, ಯಾರು ಕರೆಕ್ಟ್ ಐತೆ ಮಾತಾಡ, ಇದ್ರ ಏನ್ ಅವಶ್ಯಕತೆ ಇಲ್ಲ.
ಇಲ್ಲ, ಇಲ್ಲ, ಅದೇ ಕರೆಕ್ಟ್ ಬಿಡ್ರಿ.
ಹೇಳ, ನಮ್ಮ ಅಟ್ಟು ಹಿರಿಯರ್ ಕೇಳಿ, ನನ್ನ ಅಟ್ರು ಬಂದ್ ಮಾಡಿಸ್ರಿ, ಇಂಥವ್ ಮಾರಾಕತ್ತಾನ ಯಾಕ್ರಿ ಅಂತ ನಮ್ಮನ್ನು ಕೇಳ ಮತ್ತ. ಹೆಂಗ್ರಿ ಅಣ್ಣ?
ಈಗ ನಮ್ಗೆ ಗೊತ್ತಿಲ್ಲ, ಯಾರು ಮಾತಾಡ್ತಾರ ಕೇಳಿ.
ನಮ್ಗೆ ಗೊತ್ತಾಗಂಗಿಲ್ಲ ಅದು, ಅದನ್ನ ಹೇಳಿ, ಏನ್ ಹಿಂಗ್ ನಡ್ದೈತಿ, ನಿನ್ಗೆ ಯಾಕ್ ಕೇಳಿ, ನಿನ್ನ ಹೆಸರು ಹೇಳಂಗಿಲ್ಲ.
ಇಲ್ಲ, ಇಲ್ಲ, ಭೇಟಿಯಾಗಿ ಹೇಳಕ್ ಆಗ್ಲಿಕ್ಕೆ ಫೋನ್ ಹಚ್ಚಿ ಹೇಳ.
ಬರೀ ಫೋನ್ ಹಚ್ಚಿ ಹೇಳ, ನಿನ್ನ ಹೆಸರು ಹೇಳಂಗಿಲ್ಲ ಯಾರಿಗೂ, ನೀ ಇವ್ ಹೇಳ್ಯಾನ ಅಂತ ಹೇಳಂಗಿಲ್ಲ. ಏನ್ ಹೇಳ್ತಿ? ನಡೆಸ್ತೀಯ ಮಾತಾ? ನಡೆಸ್ತೀಯ? ಅಲ್ಲ, ಮಾತ್ ನಡೆಸ್ಕೊಡ್ತೀವಿ ಎಲ್ಲಾರ್ದು? ಹಾ? ಮಾಡು.